ಸರ್ಕಾರದ ಆದೇಶವಿದ್ದರೂ ಕೂಡ ಭಗವಾನ್ ಬುದ್ಧ ಜಯಂತಿ ಆಚರಣೆ ಮಾಡದೆ ಜಮಖಂಡಿಯ ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ VS Mudegoudar ಅವರು ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ. ಮೇ 12ರ ಸೋಮವಾರ ಬೆಳಗ್ಗೆ 11 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯಾದ್ಯಂತ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರದ ಆದೇಶದಂತೆ ಭಗವಾನ್ ಬುದ್ಧ ಅವರ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದರೆ, ಇತ್ತ ಜಮಖಂಡಿ ನಗರದ ತಾಲೂಕಾ ಆಸ್ಪತ್ರೆಯಲ್ಲಿ ಮಾತ್ರ ಯಾವುದೇ ಆಚರಣೆಗಳು ಇರಲಾರದೆ ಕಳಹೀನವಾಗಿತ್ತು. ಇದನ್ನು ಪ್ರಶ್ನಿಸಿದವರ ಮಾಧ್ಯಮದ ಬಾಂಧವರಿಗೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ VS Mudegoudar ಅವರು ಸಮಜಾಯಿಷಿಯನ್ನು ನೀಡಿದ್ದಾರೆ. ಸರ್ಕಾರದ ಆದೇಶ ತಮಗೆ ಬಂದಿಲ್ಲ ಎಂದು ಮೊದಲು ಹೇಳಿ ನಂತರ ಬಂದಿರುವ ಬಗ್ಗೆ ಮಾಹಿತಿ ನೀಡಿದ್ದು, ಸರಿಯಾಗಿ ಮಾಹಿತಿಯನ್ನು ಕೊಡದೆ ಆಮೇಲೆ ಆದೇಶ ಬಂದದ್ದನ್ನು ಈಗ ಪಾಲಿಸಿದ್ದೇವೆ ಎಂದು ಮತ್ತು ಭಗವಾನ್ ಬುದ್ಧ ಜಯಂತಿ ಆಚರಣೆ ಮಾಡಿದ್ದೇವೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಏನೇ ಆಗಲಿ, ಸರ್ಕಾರದ ಆದೇಶವನ್ನು ಪಾಲನೆ ಮಾಡಬೇಕಾಗಿದ್ದು ಸರ್ಕಾರದ ಅಧಿಕಾರಿಗಳ ಕರ್ತವ್ಯ. ಆದರೆ ಇಲ್ಲಿ ಸರ್ಕಾರದ ಆದೇಶವಿದ್ದರೂ ಕರ್ತವ್ಯ ಪಾಲನೆ ಆಗದೇ ಇರುವುದು ಕರ್ತವ್ಯ ಲೋಪ ಕಂಡುಬಂದಿದೆ. ಆದರೆ ಸರ್ಕಾರದ ಆದೇಶ ಕೈಗೆ ಸಿಕ್ಕ ಮೇಲೂ ಕೂಡ ಭಗವಾನ್ ಬುದ್ಧ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ ಎಂದು ಹೇಳುವ ಡಾಕ್ಟರ್ VS Mudegoudar ಅವರು ಭಗವಾನ್ ಬುದ್ಧ ಜಯಂತಿಯನ್ನು ಎಲ್ಲಿ ಆಚರಣೆ ಮಾಡಿದರು ಎನ್ನುವುದು ಮಾತ್ರ ಗೌಪ್ಯವಾಗಿದೆ.
ಸರ್, ಸರ್ಕಾರದ ಆದೇಶ ಪ್ರಕಾರ ಗೌತಮ್ ಬುದ್ಧರ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಬೇಕಂತ ಆದೇಶ ಆಗಿ ಸರ್ಕಾರದಿಂದ ಆದೇಶ ಆಗೈತಿ. ಆದರೂ ನೀವು ಪೂಜೆ ಮಾಡಿದಿಲ್ಲ. ನಮ್ಮ ಒಬ್ಬ ಮೀಡಿಯಾದವರು ಬಂದು ಕೇಳಿ ಪ್ರಶ್ನೆ ಕೇಳಿದ್ದಕ್ಕೆ ನೀವು ನಮಗೆ ಆದೇಶ ಬಂದಿಲ್ಲ ಅಂತ ಏನು ಹೇಳಿದ್ರಂತ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಆದೇಶ ನಮ್ಮ ಇದಕ್ಕೆ ಏನು ನಮ್ಮ ಮೇಲ್ ಮುಖಾಂತರ ಆಗಲಿ, ಪೋಸ್ಟ್ ಮುಖಾಂತರ ಆಗಲಿ ನಮ್ಗೆ ಆದೇಶ ಬಂದಿದ್ದಿಲ್ಲ. ನಂತರ ಹೌದು, ಆ ಥರ ಇದೆಯಾ ಅಂತ ನಾವು ಕೇಳಿದಾಗ ಅದು ಒಂದು ಆದೇಶ ತೋರಿಸಿದ್ರೆ ನಮ್ಗೆ ಆಗಿದ್ದು ಇದು 8/4ಕ್ಕೆ ಆಗಿದೆ ಅಂತ ಹೇಳ್ಬಿಟ್ಟು. ಈ ಆದೇಶ ನಮಗೆ ಸರ್ಕಾರದಿಂದ ಬಂದಿಲ್ಲ, ನಮ್ಮ ಹಿರಿಯ ಅಧಿಕಾರಿಗಳಿಂದಾಗಲಿ ಬಂದಿಲ್ಲ. ಈಗ ಅದು ವ್ಯಾಟ್ಸಪ್ ಮುಖಾಂತರ ಆದೇಶವನ್ನು ನಮಗೆ ತೋರಿಸಿದ್ರು, ಕಳಿಸಿದ್ರು. ನಮ್ಮ ಅಜ್ಜಿಯವರು ಎಲ್ಲಿ ಸೋರ್ಸಿಂದ ತೆಗೆದ, ಎಲ್ಲಿ ನೆಟ್ಟಿಂದ ತೆಗೆದ್ರ ತೋರಿಸಿದಾಗ ಹೌದು ಮಾಡಬೇಕು ಅಂತಂದಾಗ ನಾವು ಅದನ್ನು ಮಾಡಿದ್ದೀವಿ.
ಇಲ್ಲ, ಲಿಖಿತವಾಗಿ ನಮಗೆ ಬಂದಿಲ್ಲ, ನಾವು ಮಾಡೋದಿಲ್ಲ ಅಂತ ಮೊದಲಿಗೆ ನೀವು ಹೇಳಿದ್ರಿ. ಲಿಖಿತವಾಗಿ ನಮಗೆ ಯಾರೂ ಕೊಟ್ಟಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳಿದ್ರಿ.
ಯಾರಿಗೆ ಹೇಳಿದ್ವಿ?
ಈಗ ನಮ್ಮ ಮುಂದೆ ಅಂದಿದ್ರಿ ನೀವೀಗ, ನಮ್ಮ ಮುಂದೆ ಹೇಳಿದ್ರಿ.
ಹೌದು, ಜನರಲ್ ಆಗಿ ಹೇಳಿದ್ವಿ. ಯಾವುದೇ ಅದು ಬೇರೆ ಜಯಂತಿಗಳಾಗಲಿ ಇದಾಗಲಿ ಯಾವ ಸರ್ಕಾರದ ಲಿಸ್ಟಲ್ಲಿ ಇರ್ತದಲ್ಲ, ಸರ್ಕಾರದ ಅಧಿಕೃತ ಜಯಂತಿಗಳನ್ನು, ಅಧಿಕೃತ ಲಿಸ್ಟಲ್ಲಿರುವಂಥ ಜಯಂತಿಗಳನ್ನು ಸರ್ಕಾರದ ಆದೇಶದ ಮುಖಾಂತರ ಯಾವ್ಯಾವ ಮಾಡಬೇಕಂತಿದೆ ಅದು ಲಿಸ್ಟ್ ಇತ್ತು. ಆ ಲಿಸ್ಟಲ್ಲಿ ಇದು ಇರಲಿಲ್ಲ. ಇದು ಹೊಸದಾಗಿ ಈಗ 8/4ಕ್ಕಾಗಿದೆ. ಈ 8/4ಕ್ಕಾದಂಥ ಆದೇಶ ನಮಗೆ ಯಾವುದೇ ರೂಪದಲ್ಲಿ ಬಂದಿಲ್ಲ. ಮೇಲ್ ಮುಖಾಂತರ ಆಗಲಿ, ಪೋಸ್ಟ್ ಮುಖಾಂತರ ಆಗಲಿ ನಮ್ಮ ಆಫೀಸಿಗೆ ಬಂದಿಲ್ಲ. ಸೊ ಅದರದ ಅರಿವು ನನಗಿರಲಿಲ್ಲ. ಸೊ ಇದು ಗೊತ್ತಾದ ಮೇಲೆ ನಾವು ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ.
ನಿಮಗೆ ಮೌಖಿಕವಾಗಿ ಬರಲಿಲ್ಲ ಅಂದ್ರೆ ಯಾಕೆ ಮಾಡ್ಬೇಕು ಹೋಗಿದ್ರಿ?
ಮೌಖಿಕವಾಗಿ ಬರೋದಲ್ಲ, ಈಗ ನಮ್ಗೆ ವ್ಯಾಟ್ಸಪ್ಪಲ್ಲಿ ಸರ್ಕಾರದ ಆದೇಶ ಸಿಕ್ಕ ಮೇಲೆ ಮಾಡಿದ್ದೇವೆ.
ಇಲ್ಲ ಸರ್, ಆದೇಶ ಈಗ ನಿಮಗೆ ಬಂದಿದೆ ಇದು. ಈಗ ಆದೇಶ ನೀವು ಈಗ ನಾವು ಕೇಳಿದ ಬಳಿಕ ಬಂದು ತೊಗೊಂಡು ಬಂದಿದ್ದೀರಿ ನೀವು.
ಹೌದು, ಯಾರಾದರೂ ಒಬ್ಬರು ಮಾಹಿತಿ ಕೊಟ್ಟಿದ್ದಾರೆ, ನಿಮ್ಮ ಮೀಡಿಯಾದವರಾಗಲಿ ನಮ್ಮ ಅಧಿಕಾರಿಗಳಾಗಲಿ, ಯಾವುದೇ ಮುಖಾಂತರ ನಮಗೆ ಅದ್ರ ಬಗ್ಗೆ ಅರಿವು ಇದ್ದಿದ್ದರೆ ನಾವು ಮಾಡ್ತಿದ್ವಿ. ಅರಿವು ಇರಲಿಲ್ಲ, ಮಾಡಿದ್ದಿಲ್ಲ. ಅರಿವು ಬಂದ ಮೇಲೆ, ನಮಗೆ ಗೊತ್ತಾದ ಮೇಲೆ ಅದನ್ನು ಆಚರಣೆ ಮಾಡಿದ್ದೇವೆ.